ಎಲ್ಲರಿಗೂ ನಮಸ್ಕಾರ. ಒಂದಂತೂ ನಿಶ್ಚಿತ, ಲಾಕ್ಡೌನ್. ಸೋಮವಾರದಿಂದ ಕರ್ನಾಟಕದಾದ್ಯಂತ ಬಹುಮಟ್ಟಿಗೆ ಲಾಕ್ಡೌನ್ ಆಗುವ ಸಾಧ್ಯತೆ ಕಾಣ್ತಾ ಇದೆ. ಬೆಂಗಳೂರು ನಗರದಲ್ಲಿ ಈಗಾಗಲೇ ಕೊರೋನಾ ತಾಂಡವವಾಡ್ತಾ ಇದೆ. ಲಾಕ್ಡೌನ್ನಿಂದಾಗಿ ಇನ್ನಷ್ಟು ಜನ ಬೀದಿಗೆ ಬರುವ ಸಾಧ್ಯತೆ ಇದೆ. ಆದ್ದರಿಂದ ಸಾಧ್ಯವಾದ ಜನ ಎಲ್ಲ ಬೆಂಗಳೂರು ಬಿಟ್ಟು ತೊರಿತಾ ಇದ್ದಾರೆ. ಬೆಂಗಳೂರು ಎಂಬ ಈ ನಗರ ಒಂದು ರೀತಿಯ ಅನಾಥ ನಗರವಾಗಿ ನನಗೆ ಕಾಣ್ತಾ ಇದೆ. ಒಂದೆಡೆ ಕೊರೋನಾಕ್ಕೆ ಬಲಿಯಾಗುತ್ತಾ ಇರುವ ಜನ, ಫೇಸ್ಬುಕ್ಗಳನ್ನು, ಸಾಮಾಜಿಕ ಜಾಲತಾಣವನ್ನು ತೆಗೆದು ನೋಡಿದರೆ ಸಾಕು, ಸಾವು ನಾಟ್ಯವಾಡೋದು ಕಾಣುತ್ತೆ. ನಿನ್ನೆನೋ ಮೊನ್ನೆನೋ ನಾವು ಮಾತನಾಡಿದರೆ ಇವತ್ತು ಅವರಿಲ್ಲ. ಅಂಥವರ ಪಟ್ಟಿ ಪ್ರತಿದಿನ ಸಾವಿನ ಮನೆಗೆ ಸಾಗುವವರ ಮೆರವಣಿಗೆ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಲಾಕ್ಡೌನ್ ಅನಿವಾರ್ಯ ಅನ್ನುವ ಒಂದು ಸ್ಥಿತಿ ಬಂದು ನಿರ್ಮಾಣ ಆಗಿದೆ. ತಜ್ಞರಾಗಲಿ ಯಾರೇ ಆಗಲಿ ಲಾಕ್ಡೌನ್ ಇಲ್ಲದೆ ಬೇರೆ ದಾರಿ ಇಲ್ಲ ಅನ್ನುವ ಮಾತನ್ನು ಆಡ್ತಾ ಇದ್ದಾರೆ. ಅದು ನಿಜ ಕೂಡ. ಕಳೆದ ಕೆಲವು ದಿನಗಳಿಂದ ರಾಜ್ಯದಲ್ಲಿ, ಎಸ್ಪೆಷಲಿ ಬೆಂಗಳೂರಿನಲ್ಲೂ ಕೂಡ ಏನು ಅರೆಬರೆ ಲಾಕ್ಡೌನ್ ವಿಧಿಸಲಾಗಿತ್ತು. ಬೆಳಗ್ಗೆ 10 ಗಂಟೆಯವರೆಗೆ ನೀವೇನು ಬೇಕಾದರೂ ಖರೀದಿ ಮಾಡಿ ಅಂತ ಹೇಳಿದರು. ಸೊ ಅದಾದ ಮೇಲೆ ಲಾಕ್ಡೌನ್ ಇದ್ದಂತೆ ಇತ್ತು. ಆದರೆ ಅದು ಯಶಸ್ವಿ ಆಗಿಲ್ಲ ಅನ್ನೋದು ಈಗಾಗಲೇ ಪ್ರೂವ್ ಆಗಿದೆ. ಯಾಕೆಂದರೆ ಈಗ 20,000ಕ್ಕೂ ಹೆಚ್ಚು ಜನ ಪ್ರತಿದಿನ ಕೊರೋನಾ ಸೋಂಕಿತರಾಗ್ತಿದ್ದಾರೆ. ಅವರಿಗೆ ಬೆಡ್ಗಳಿಲ್ಲ, ಆಮ್ಲಜನಕ ಇಲ್ಲ, ಸತ್ತ ಮೇಲೆ ಅವರನ್ನು ಸುಡೋದಕ್ಕೋ ಹೂಳೋದಕ್ಕೋ ಜಾಗ ಇಲ್ಲ. ಹೀಗೆ ನರಕ ಸದೃಶ್ಯವಾದ ಸ್ಥಿತಿ ಬೆಂಗಳೂರು ನಗರದಲ್ಲಿ ನಿರ್ಮಾಣ ಆಗಿದೆ, ಆಗ್ತಾ ಇದೆ. ಇಂಥ ಸ್ಥಿತಿಯಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಸಭೆ ನಡೆಸಿದ್ರು, ಚರ್ಚೆ ಮಾಡಿದ್ರು, ಇನ್ನೊಂದು ಮಾಡಿದ್ರು. ಮಾಡಿಬಿಟ್ಟು ಈಗ ಬಂದಿರುವ ಮಾಹಿತಿಯ ಪ್ರಕಾರ ಸೋಮವಾರದಿಂದ ಕಠಿಣವಾದ ಲಾಕ್ಡೌನ್ ಜಾರಿಗೆ ಬರುತ್ತೆ. 10ರಿಂದ 24ನೇ ತಾರೀಕಿನವರೆಗೆ 14 ದಿನಗಳ ಕಾಲ ತೀವ್ರತರವಾದ ಲಾಕ್ಡೌನ್ ಬರುತ್ತೆ ಅನ್ನುವ ಸುದ್ದಿ ಇದೆ. ಅದರಂತೆ ಅಂತರ್ಜಿಲ್ಲಾ ಪ್ರವಾಸಕ್ಕೆ ಕಡಿವಾಣ ಹಾಕಲಾಗುತ್ತೆ. ಅಂದರೆ ಕರ್ನಾಟಕದ ಒಳಗಡೆ ಕೂಡ ತಾವು ಪ್ರಯಾಣ ಮಾಡುವಂತಿಲ್ಲ. ಇನ್ನು ಈ ಲಾಕ್ಡೌನ್ ಸಂದರ್ಭದಲ್ಲಿ ಹಲವು ರೀತಿ ಏನು ಷರತ್ತುಗಳನ್ನು ವಿಧಿಸಲಾಗುತ್ತೆ ಅನ್ನುವ ಮಾಹಿತಿ ದೊರಕ್ತಾ ಇದೆ. ಯಾರು ಯಾವ ಏರಿಯಾದಲ್ಲಿ ಇದ್ದಾರೋ ಆ ಏರಿಯಾದಲ್ಲಿ ಮಾತ್ರ ನೀವು ನಿಮಗೆ ಬೇಕಾದ ವಸ್ತುಗಳನ್ನು ಕೆಲವು ಸಂದರ್ಭದಲ್ಲಿ ಖರೀದಿಸ್ಬೋದು, ಔಷಧಗಳನ್ನು, ಹಾಗೆಯೇ ಇನ್ನು ಕೆಲವು ವಸ್ತುಗಳನ್ನು, ಹಾಲು ಉಳಿದಂತೆ ಹೊರ ಹೋಗುವಂತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾನು ಕುಳಿತು ಯೋಚನೆ ಮಾಡ್ತಾ ಇದ್ದೆ, ಲಾಕ್ಡೌನ್ ಬಂದ ದಿನದಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹೇಗೆ ನಡೆದುಕೊಂಡ್ವು? ಒಂದು ನಿಮಿಷ ತಾವು ಆಲೋಚನೆ ಮಾಡಿ.
ನಾವೇನನ್ನು ಮಾಡಿದ್ವಿ? ಒಂದು ಆತ್ಮಾವಲೋಕನ ಬೇಕಲ್ಲ. ನಮಗೆ ಬೇಕಾದ ಆತ್ಮಾವಲೋಕನ ಬೇಕಾದ ಹಾಗೆ ಸರ್ಕಾರಗಳಿಗೂ ಆತ್ಮಾವಲೋಕನ ಬೇಕು. ಯಾಕಂದರೆ ಸರ್ಕಾರಗಳಿಗೆ ಒಂದು ಆತ್ಮ ಅನ್ನುವುದಿರಬೇಕು. ಆ ಆತ್ಮ ಇದೆ ಅಂತ ನನಗೆ ಅನಿಸ್ತಾ ಇಲ್ಲ. ರಾಜಕಾರಣಿಗಳಿಗೆ ಆತ್ಮಾವಲೋಕನ ಬೇಕು, ಯಡಿಯೂರಪ್ಪನವರು ಆತ್ಮಾವಲೋಕನ ಮಾಡ್ಕೋಬೇಕು, ಹಾಗೆ ಆರೋಗ್ಯ ಸಚಿವರು ಆತ್ಮಾವಲೋಕನ ಮಾಡ್ಕೋಬೇಕು, ಪ್ರಧಾನಿಗಳು, ಗೃಹ ಸಚಿವರು ಎಲ್ಲರೂ ಕೂಡ ಈ ರಾಜಕಾರಣದಲ್ಲೇ ಬದುಕ್ತಾ ಇರುವಂಥ ಜನ, ಮನುಷ್ಯತ್ವವನ್ನು ಕಳೆದುಕೊಂಡ ಜನ, ಅಮಾನವೀಯ ಜನ, ಅಟ್ಲೀಸ್ಟ್ ತಮಗೆ ಆತ್ಮವಿದೆ ಅನ್ನೋದನ್ನಾದರೂ ಪ್ರೂವ್ ಮಾಡಬೇಕಾಗಿದೆ, ಆತ್ಮಾವಲೋಕನ ಮಾಡ್ಕೋಬೇಕು. ನಾವು ಹೇಳ್ದಕ್ಕ ಅವ್ರು ಆತ್ಮಾವಲೋಕನ ಮಾಡ್ಕೊಬಿಡ್ತಾರೆ ಅಂತ ನಂಬಿಕೆ ನನಗಿಲ್ಲ. ಆದರೆ ನಾವು ಕೂತು ಹೇಳಬೇಕಾದ್ದು ಬಹಳ ಬಹಳ ಅನಿವಾರ್ಯ ಅಂತ ನನಗೆ ಅನಿಸ್ತಾ ಇದೆ. ಸೊ ಈ ಅನಿವಾರ್ಯದ ಮಾತುಗಳನ್ನು ನಾನಿಲ್ಲಿ ಹೇಳ್ತಾ ಇದ್ದೇನೆ. ನಾವು ವೈಜ್ಞಾನಿಕವಾಗಿ ಏನು ಮಾಡಬೇಕಾಗಿತ್ತು ಅದು ಮಾಡಿಲ್ಲ. ಕಳೆದ ವರ್ಷ ಏನು ಕೊರೋನಾ ಬಂತು, ಆ ಸಂದರ್ಭಗಳಲ್ಲಿ ನೋಡಿ, ಪ್ರಧಾನಿ ಅವರು ಆಗಾಗ ಬಂದು ಟಿವಿಗಳ ಮೂಲಕ ಭಾಷಣ ಹೊಡೆದರು, ದೀಪ ಹಚ್ಚಿ ಅಂದರು, ಗಂಟೆ ಹೊಡೀರಿ ಅಂದರು, ಜಾಗಟೆ ಬಾರಿಸಿ ಅಂದರು, ಉಪವಾಸ ಮಾಡಿ ಅಂದರು, ಎಲ್ಲವನ್ನ ಮಾಡಾಯಿತು. ಆ ಸಂದರ್ಭದಲ್ಲಿ, ಅದೇ ಸಂದರ್ಭದಲ್ಲಿ ಇಡೀ ಆರೋಗ್ಯ ವ್ಯವಸ್ಥೆಯ ಬಗ್ಗೆ ಒಂದು ಅವಲೋಕನ ನಡಿಬೇಕಾಗಿತ್ತು. ನಮ್ಮಲ್ಲಿ ಬರಬಹುದಾದ ನಿರೀಕ್ಷಿತ ಕೇಸ್ಗಳೆಷ್ಟು, ಅದಕ್ಕೆ ಬೇಕಾದ ಆರೋಗ್ಯವಾದ ಆಸ್ಪತ್ರೆ ಸೌಲಭ್ಯ ಇದೆಯಾ, ಆಕ್ಸಿಜನ್ ಸೌಲಭ್ಯ ಇದೆಯಾ, ಬೆಡ್ಗಳ ಸೌಲಭ್ಯ ಇದೆಯಾ, ಒಂದು ಪ್ಲ್ಯಾನಿಂಗ್ ಬೇಕಾಗಿತ್ತು. ಆದರೆ ಇವರಿಗೆ ಪ್ಲ್ಯಾನಿಂಗ್ ಇಲ್ಲ ಅಂತ. ಆ ಕಾರಣಕ್ಕೆ ಗಂಟೆ ಹೊಡೆಸಿದವರು, ಜಾಗಟೆ ಬಾರಿಸಿದವರು ವಲಸೆ ಕಾರ್ಮಿಕರ ಕಡೆ ಲಕ್ಷ್ಯ ಕೊಟ್ಟಿಲ್ಲ. ಸಾವಿರಾರು ಜನ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ವಲಸೆ ಹೋಗ್ತಾ ತಮ್ಮ ಬದುಕನ್ನು ಕಳೆದುಕೊಂಡ್ರಲ್ಲ, ಅದರ ಜವಾಬ್ದಾರಿ ಯಾರು ಅನ್ನೋದು ಕೂಡ ಈ ಅಧಿಕಾರಸ್ಥರು ಯೋಚನೆ ಮಾಡಿಲ್ಲ. ಹಲವರು ಊಟ ಇಲ್ಲದೆ ಆತ್ಮಹತ್ಯೆ ಮಾಡಿಕೊಳ್ಳುವ ಸ್ಥಿತಿ ಬಂತು, ಅದ್ರ ಬಗ್ಗೆ ಕೂಡ ಮಾತನಾಡುವವರು ಇರಲಿಲ್ಲ, ಅದರ ಜವಾಬ್ದಾರಿ ಇರಲೇ ಇಲ್ಲ. ಒಂದು ಕಡೆ ಜನ ಸಾಯ್ತಾ ಇದ್ದರು, ಏನು ಈ ಕೊರೋನಾ ಎಲ್ಲೆಡೆಗೆ ವ್ಯಾಪಿಸ್ತಾ ಇತ್ತು, ಬೇಕಾದಂತಹ ವ್ಯವಸ್ಥೆ ಇರಲಿಲ್ಲ. ಇನ್ನೊಂದು ಕಡೆ ಈ ಪುಂಗಿದಾಸರು ಏನು ಪ್ರಧಾನಿಯವರ ಜೊತೆ ಇದ್ದರಲ್ಲ, ಅವರು ಪುಂಗಿ ಊದ್ತಾ ಹೋದರು, ಅವ್ರನ್ನ ಪುಂಗಿ ಊದುವುದಕ್ಕಾಗಿ ಇಟ್ಟಿದ್ದರು. ಈ ಪುಂಗಿ ದಾಸರುಗಳು ಮತ್ತೆ ಪ್ರಧಾನಿಯವರನ್ನು ವಾಚಾಮಗೋಚರವಾಗಿ ಹೊಗಳ್ತಾ ಇದ್ದರು, ವಿಶ್ವಗುರು ವಿಶ್ವಗುರು ಅಂತ ಅಂದರು. ಇವತ್ತು ಗೊತ್ತಾಗ್ತಾ ಇದೆ, ವಿಶ್ವವೇ ನಮ್ಮ ಬೆಂಬಲಕ್ಕೆ ಬರಬೇಕಾದ ಸ್ಥಿತಿ ಇದೆ. ಇವರು ರಾಮ ಮಂದಿರ ಕಟ್ಟಿರುವುದರಲ್ಲಿ ನಿರತರಾದರು, ನ್ಯಾಯಾಂಗವನ್ನು, ಪತ್ರಿಕಾ ರಂಗವನ್ನು, ಪ್ರತಿ ಒಂದನ್ನು ಕೂಡ ತಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಂಡಂಥ ವಾತಾವರಣವನ್ನು ಸೃಷ್ಟಿಸಿದ್ರು. ಜನತಾಂತ್ರಿಕವಾಗಿ ಯಾರು ಮಾತನಾಡ್ತಾ ಇದ್ದಾರೋ ಅಂಥವರ ಬಾಯಿ ಮುಚ್ಚಿಸುವ ಕೆಲಸ ಈ ದೇಶದಲ್ಲಿ ನಡೀತಾ ಹೋಯಿತು. ಒಂದು ಕಡೆ ಜನತಂತ್ರದ ನಾಶ, ಇನ್ನೊಂದು ಕಡೆ ಬಹು ಸಂಸ್ಕೃತಿಯ ನಾಶ ನಡೀತಾ ಹೋಯಿತು. ಯಾರೂ ಮಾತನಾಡುವ ಹಾಗಿಲ್ಲದ ವಾತಾವರಣ ಸೃಷ್ಟಿಯಾಯಿತು. ಉತ್ತರ ಪ್ರದೇಶದಲ್ಲಂತೂ ಆ ಯೋಗಿ ಅನ್ನುವ ಏನು ಮುಖ್ಯಮಂತ್ರಿ ಇದ್ದಾರೆ, ಅವರು ಮಾತನಾಡಿದವರು ಬಾಯಿ ಮುಚ್ಚಿಸೋದಕ್ಕೆಲ್ಲ ಕಾನೂನನ್ನು ಬರೆಸ್ತಾ ಹೋದರು. ಇತ್ತೀಚಿನವರೆಗೆ ನ್ಯಾಯಾಲಯ ಹಸ್ತಕ್ಷೇಪ ಮಾಡುವವರೆಗೆ ಈ ಯೋಗಿ ಅನ್ನುವ ಮೋದಿ ಶಿಷ್ಯ ಮಾಡಿದ್ದೇನು?
ಯಾರು ನನಗೆ ಆಕ್ಸಿಜನ್ ಬೇಕು ಅನ್ನೋದು ಅವ್ರ ಮೇಲೆ ದೇಶದ್ರೋಹದ ಕೇಸ್ ಹಾಕ್ಸೋದು, ಮಾತನಾಡಿದವ್ರ ಮೇಲೆ ಕೇಸು. ಇಂಥ ಸರ್ವಾಧಿಕಾರಿ ಪ್ರವೃತ್ತಿ ಇಂಡಿಯಾದಲ್ಲಿ ಎಂದೂ ಇರಲಿಲ್ಲ. ಅಂಥ ಒಂದು ಪ್ರವೃತ್ತಿಯನ್ನು ಇವರು ತೋರಿಸ್ತಾ ಬಂದರು. ಒಂದು ಕಡೆ ಆರ್ಥಿಕತೆ ನಾಶ ಆಗ್ತಾ ಹೋಯಿತು, ಆರ್ಥಿಕತೆ ಹ್ಯಾಂಡಲ್ ಮಾಡೋದು ಹೇಗೆ ಅನ್ನೋದೇ ಗೊತ್ತಿಲ್ಲ. ಇನ್ನೊಂದು ಕಡೆ ಪಾರ್ಲಿಮೆಂಟ್ ಭವನವನ್ನು ಕಟ್ಟೋದು, ರಾಮ ಮಂದಿರ ಕಟ್ಟೋದಕ್ಕೆ ನಿರತರಾದರು. ಅಟ್ಲೀಸ್ಟ್ ಈ ಒಂದು ವರ್ಷದ ಅವಧಿಯಲ್ಲಿ ಎರಡನೇ ಅಲೆ ಬಂದಂಥ ಸಂದರ್ಭದಲ್ಲಿ ಕೂತ್ಕೊಂಡು ಅವರು ಇಡೀ ಬಜೆಟನ್ನು ಪುನರ್ವಿಮರ್ಶೆ ಮಾಡಬೇಕಾಗಿತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು. ನೀವು ಇಡೀ ನಿಮ್ಮ ಬಜೆಟ್ ಎಲೊಕೇಶನ್ನಲ್ಲಿ ಇರುವ ಬೇರೆ ಬೇರೆ ಉದ್ದೇಶದ ಹಣವನ್ನು ಡೈವರ್ಟ್ ಮಾಡಿಬಿಟ್ಟು ಅದನ್ನ ಆರೋಗ್ಯ ಸೇವೆಗೆ ಕಳಿಸ್ಬೇಕಾಯಿತು. ನಾನು ಈ ಬೆಳಗ್ಗೆ ಕೂಡ ಹೇಳದಂತೆ ನಮ್ಮ GDPಯಲ್ಲಿ 1.23% ಅಷ್ಟು ಮಾತ್ರ ನಾವು ಆರೋಗ್ಯಕ್ಕೆ ಖರ್ಚು ಮಾಡ್ತಾಯಿದ್ದೀವಿ. ಇಂಥ ಬೃಹತ್ ರಾಷ್ಟ್ರದಲ್ಲಿ 1 ಕೋಟಿ 130 ಕೋಟಿ ಜನ ಇರುವಂಥ ರಾಷ್ಟ್ರದಲ್ಲಿ ನೀವು ಆರೋಗ್ಯಕ್ಕೆ ಇನ್ನಷ್ಟು ಲಕ್ಷ್ಯ ಕೊಡಬೇಕಾದ, ಹಣ ಕೊಡಬೇಕಾದ ಅನಿವಾರ್ಯತೆ. ಇದು ಅರ್ಥನೇ ಆಗಿಲ್ಲ. ರಾಮ ಮಂದಿರ ಕಟ್ಟಬೇಕು ಅಂತ ಅರ್ಥ ಆಗುವವರಿಗೆ ಜೀವ ಉಳಿಸಬೇಕು ಅಂತ ಅನಿಸದೇ ಇರೋದು. ಆ ರಾಮ ಮೆಚ್ಚುತ್ತಾನ, ಕೃಷ್ಣ ಮೆಚ್ತಾನ, ಶಿವ ಮೆಚ್ತಾನ? ಇದನ್ನೆಲ್ಲ ಬಿಟ್ಟು ಕಮ್ಯುನಲ್ ರಾಜಕಾರಣವನ್ನು ನಡೆಸ್ತಾ ಬಂದರು. ಪಶ್ಚಿಮ ಬಂಗಾಳದ ಚುನಾವಣೆ ಸಂದರ್ಭದಲ್ಲೂ ಕೂಡ ಕೋಮು ಭಾವನೆಯನ್ನು ಎಲ್ಲೆಡೆಗೆ ಬಿತ್ತಲಾಯಿತು, ಮುಸ್ಲಿಂ ವಿರೋಧವನ್ನು ಹರಡ್ತಾ ಬರಲಾಯಿತು. ಅದು ಇತ್ತೀಚಿನ ತೇಜಸ್ವಿ ಸೂರ್ಯ ಅನ್ನುವ ವ್ಯಕ್ತಿ ಮಾಡಿದಂಥ ಕೆಲಸ ಇದೆಯಲ್ಲ, ಅಲ್ಲಿಯವರೆಗೆ ನಡೀತಾ ಬಂತು. ಇಂಥ ಜನ ಸಾಯ್ತಿದ್ದಾರೆ, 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 ಹೆಣ ಎತ್ತುವವರಿಲ್ಲ. ಮುಸ್ಲಿಂ ಬಾಂಧವರು ಅನಾಥ ಹೆಣಗಳನ್ನು ಸುಡುವ ಕೆಲಸವನ್ನು ಮಾಡ್ತಿದ್ದಾರೆ. ಹಲವಾರು ಮಸೀದಿಗಳಲ್ಲಿ ಆಸ್ಪತ್ರೆಗಳನ್ನು ಪರಿವರ್ತಿಸಲಾಗಿದೆ. ಜಾತಿ, ಕೋಮು ಈ ಎಲ್ಲ ಭಾವನೆ ಹೋಗಿ ಮನುಷ್ಯತ್ವ ಮಾತ್ರ ವಿಜೃಂಭಿಸಬೇಕಾದ ಸಂದರ್ಭದಲ್ಲಿ ಒಬ್ಬ MP ಆದವನು ಎಲ್ಲ ಲಜ್ಜೆಯನ್ನು ಮರೆತು ತಮ್ಮ ಕೋಮು ರಾಜಕಾರಣವನ್ನು ಮಾಡ್ತಾರೆ. ಇದನ್ನು ಕ್ಷಮಿಸೋಕ್ಕೆ ಸಾಧ್ಯನಾ? ಯಾರಾದರೂ ಕ್ಷಮಿಸೋಕ್ಕೆ ಸಾಧ್ಯನಾ? ಇದನ್ನು ಆಲೋಚನೆ ಮಾಡಿ. ಯಾರೂ ಮಾತಾಡ್ತಾಯಿಲ್ಲ. BJP ಒಳ ರಾಜಕಾರಣ ರಾಜ್ಯದಲ್ಲಿ, ಒಂದು ಕಡೆ ಕೇಂದ್ರ, ಇನ್ನೊಂದು ಕಡೆ ರಾಜ್ಯದಲ್ಲಿ. ರಾಜ್ಯದಲ್ಲಿ ಯಾವ ಸ್ಥಿತಿ ಬಂದಿದೆ ಅಂತ ಅಂದರೆ, ಎಲ್ಲರೂ ಮುಖ್ಯಮಂತ್ರಿಗಳ ಕಡೆ ನೋಡಿದರೆ ಆ ಮುಖ್ಯಮಂತ್ರಿ ಅರಳುಗೂಟ ಅಂತಾರೆ ನಮ್ಮಲ್ಲಿ ಮಲೆನಾಡಿನ ಅರಳುಗೂಟ ಅಂತ. ಅದು ಆ ಗೂಟ ಈ ಕಡೆನೂ ಹೋಗುತ್ತೆ, ಆ ಕಡೆ ಹೋಗುತ್ತೆ. ಯಡಿಯೂರಪ್ಪ ಅರಳಿನಲ್ಲಿ ನಿಲ್ಲಿಸಿದ ಗೂಟ ಆಗಿ ಹೋಗ್ಬಿಟ್ರು. ಒಂದು ಕಡೆ ಸುಧಾಕರ್ ಬಂದೇಳೋ, ಸುಧಾಕರ್ ಏನು ಮಾಡಿದ್ರು, ವೈದ್ಯಕೀಯ ಇಲಾಖೆ ಬೇಕು, ಎಲ್ಲ ಬೇಕು ಅಂತ ಒತ್ತಾಯ ಮಾಡಿ ತಗೊಂಡ್ರು. ಅವರನ್ನು ಉಳಿದವರು ಟಾರ್ಗೆಟ್ ಮಾಡೋಕ್ಕೆ ಶುರು ಮಾಡಿದ್ರು. ಈ ಸಂದರ್ಭದಲ್ಲಾದ್ರು ಸುಧಾಕರ್ ಕೆಲಸ ಮಾಡೋದಕ್ಕೆ ಬಿಡಬೇಕಾಗಿತ್ತು, ಅದನ್ನೂ ಬಿಡಲಿಲ್ಲ. ಆ ಟಾರ್ಗೆಟ್ ಮಾಡಿದಲ್ಲಿ ಒತ್ತಡಕ್ಕೆ ಮಣಿದಂಥ ಮುಖ್ಯಮಂತ್ರಿಗಳು ಒಂದೊಂದು ಏರಿಯಾಕ್ಕೆ ಒಬ್ಬೊಬ್ಬರು ಉಸ್ತುವಾರಿ ಅಂತ ಮಾಡಿದ್ರು. 5 ಜನ ಸಚಿವರನ್ನ 5 ವಿಚಾರ, ಯಾರದನ್ನು ನೋಡೋರು ಯಾರು, ಯಾರ್ದು ಅದರ ಜವಾಬ್ದಾರಿ?
ಅಟ್ಲೀಸ್ಟ್ ಒಬ್ಬರು ನಿರ್ವಹಣೆ ಮಾಡೋದಕ್ಕೆ ಬೇಡ, ಒಬ್ಬರ ಮಾತು ಒಬ್ಬರು ಕೇಳಿದಿರೋ ಸ್ಥಿತಿ ನಿರ್ಮಾಣ ಆಗೋಯ್ತು. ಸೊ ಈ ಕೊರೋನಾ ಬಂದಂಥ ಸಂದರ್ಭದಲ್ಲಿ ಎಲ್ಲವನ್ನ ನಿಯಂತ್ರಿಸ್ತಾ ಇದ್ದ ಕೇಂದ್ರ ಸರ್ಕಾರ ವಿಫಲವಾಗಿ ಸಾವಕಾಶ ಎಲ್ಲವನ್ನ ಕೈ ತೊಳ್ಕೊತಾ ಬಂತು, ನೀವೇನು ಬೇಕಾದರೂ ಮಾಡಿ ಅಂತ. ಆದರೆ ಈ ಗುಲಾಮರಿದ್ದಾರಲ್ಲ, ಇವತ್ತು ಕೂಡ ನಿನ್ನೆ ಅಂತ ಕಾಣುತ್ತೆ, ಮುಖ್ಯಮಂತ್ರಿಗಳು ಹೇಳ್ತಾರೆ ಮೋದಿಯವರು ಏನು ಹೇಳ್ತಾರೋ ನೋಡ್ತೀವಿ, ಮೋದಿಯವರು ಇದಕ್ಕೆ ಯಾವ ಸಲಹೆ ಕೊಡ್ತಾರೋ ನೋಡ್ತೀವಿ, ಮೋದಿಯವರು ಏನು ಮಾಡ್ತಾರೋ ನೋಡ್ತೀವಿ. ಅದರಂತೆ ಮಾಧ್ಯಮಗಳು ನಡೆದುಕೊಂಡು ಬಂದ ರೀತಿಯನ್ನು ನಾವು ಅವಲೋಕನ ಮಾಡಿ, ಹಾಂ ಮೋದಿ ಪ್ಲ್ಯಾನ್ ಏನಿರ್ಬೋದು, ಮೋದಿ ಏನೇನೋ ಕೊರೋನಾ ಬಂದು ಸಾಯ್ತಿದ್ದಾರೆ, ಅಲ್ಲಿ ಬಂದು ಮೋದಿ ಎಲ್ಲ ಭಾಷಣ ಹೊಡಿತಾರೆ ಅಂದ ತಕ್ಷಣ ಮಾಧ್ಯಮಗಳೆಲ್ಲ ಮೋದಿ ಇವತ್ತೇನೋ ಅದ್ಭುತವಾದ್ದನ್ನು ಹೇಳ್ತಾರೆ, ಮೋದಿ ಪರಿಹಾರ ಏನಿರ್ಬೋದು, ಮೋದಿ ಸೊಲ್ಯೂಷನ್ ಏನಿರ್ಬೋದು. ಎಂಥ ಬದನೆಕಾಯಿ ಸೊಲ್ಯೂಷನ್ ರೀ ಪಾಪ. ಅವ್ರು ಯಾರೋ ನಾಲ್ಕು ಜನ ಕೇಳ್ಕೊಂಡು ಏನೋ ಮಾಡ್ತಿದ್ದಾರೆ, ಅವ್ರೇನೋ ಪವಾಡ ಮಾಡ್ತಿದ್ದಾರೆ ಅನ್ನೋ ರೀತಿ ಪ್ರಚಾರ ಮಾಡ್ತಾ ಅವ್ರ ಇಮೇಜನ್ನು ಬಿಲ್ಡ್ ಮಾಡ್ತಾ ಬಂದರು. ಈಗ ಸತ್ಯ ಗೊತ್ತಾಗ್ತಾ ಇದೆ, ಮೋದಿ ಪವಾಡ ಪುರುಷರಲ್ಲ, ಅಮಿತ್ ಶಾ ಪವಾಡ ಪುರುಷರಲ್ಲ. ಅವರಿಗೆ ಪವಾಡ ಮಾಡುವ ಶಕ್ತಿಯೂ ಇಲ್ಲ, ವಾಸ್ತವದ ಸಮಸ್ಯೆಯನ್ನು ಎದುರಿಸುವಂಥ ಶಕ್ತಿ ಕೂಡ ಅವರಿಗಿಲ್ಲ. Failed government, failed prime minister, failed home minister, failed chief minister, ಇವರೆಲ್ಲ ಕೂಡ ವಿಫಲರಾಗಿದ್ದಾರೆ. ಇವರ ವಿಫಲತೆಯ ಕಾರಣವಾಗಿ ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ದರಿಂದ ಈ ವಿಫಲತೆಗೆ ನಾನೇನೋ ಉಳಿದ ರಾಜಕಾರಣಿ ಟೈಪ್ ಮೋದಿನೋ ಯಡಿಯೂರಪ್ಪನವರು ರಾಜೀನಾಮೆ ಕೊಡಬೇಕು ಅಂತ ಕೇಳೋದು ನನ್ನ ಕೆಲಸ ಅಲ್ಲ ಅದು. ನನ್ನ ಕೆಲಸ ಇಡೀ ಈ ವಸ್ತುಸ್ಥಿತಿಯನ್ನು ವಿಶ್ಲೇಷಿಸೋದಾಗಿದೆ. ಈ ವೈಫಲ್ಯವನ್ನು ವಿಶ್ಲೇಷಿಸಲಾಗಿದೆ. ಮೋದಿ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೊರೋನಾ ಬಂದ ಮೇಲೆ ಎಲ್ಲ ದೃಷ್ಟಿಯಿಂದಲೂ ವಿಫಲವಾಗಿದೆ ಅನ್ನೋದು ಮೊದಲನೇ ಅಂಶ. ಅವರು ಎಷ್ಟು ಐಡಿಯಾ ಲೆಸ್ ಅಂದರೆ ಅವ್ರಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಪಾಪ. ಯಾಕೆಂದರೆ ಅವರು ಸುತ್ತಮುತ್ತ ಒಳ್ಳೆಯ ಅಧಿಕಾರಿಗಳನ್ನು ಇಟ್ಕೊಂಡಿಲ್ಲ, ಆರ್ಥಿಕ ತಜ್ಞರನ್ನು ಇಟ್ಕೊಂಡಿಲ್ಲ. ಎಲ್ಲ ಯಾರಿಗೆ ಬುದ್ಧಿ ಆಲೋಚನೆ ಇದೆಯೋ ಅವರನ್ನು ತಮ್ಮ ವಿರೋಧಿಗಳು ಅನ್ನುವ ನೋಡುವ ಮನಸ್ಥಿತಿ ಬಹುತೇಕ ಡಿಕ್ಟೇಟರ್ಸ್ಗಳಿಗಿರುತ್ತೆ. ದಡ್ಡರಿಗೆಲ್ಲ ಹಾಗೆ ಇರುತ್ತೆ. ಈ ದಡ್ಡ ನನ್ನ ಮಕ್ಕಳು ಯಾರು ಇರ್ತಾರೆ ನೋಡಿ, ಅವರು ಬುದ್ಧಿವಂತರು ಕಂಡ್ರೆ ಹೆದರ್ತಾ ಹೋಗ್ತಾರೆ, ಅವ್ರ ಹತ್ರ ಇಟ್ಕೊಳ್ಳಲ್ಲ, ತಮಗಿಂತ ದಡ್ಡರನ್ನ ಇಟ್ಕೊಂಡಿರ್ತಾರೆ. ಸೊ ಈ ರಾಜ್ಯ ಕೇಂದ್ರ ಸರ್ಕಾರಗಳು ಕೇವಲ ದಡ್ಡ ಅಧಿಕಾರಿಗಳನ್ನು ತಮ್ಮ ಸುತ್ತಮುತ್ತಲು ಇಟ್ಕೊಂಡಿದ್ದಾರೆ. ಜೈ ಶ್ರೀರಾಮ್ ಅಂತ ಭಜನೆ ಮಾಡೋರು ಇಟ್ಕೊಂಡಿದ್ದಾರೆ. ಏನು ಪ್ರಯೋಜನ ಆಗಲ್ಲ ಅದರಿಂದ. ಈ ಭಜನೆ ಮಂಡಳಿಯನ್ನು ಇಟ್ಕೊಂಡು ನೀವು ಸರ್ಕಾರವನ್ನು ನಡೆಸೋದಕ್ಕಾಗಲ್ಲ. ಆದರೆ ಇವರು ಭಜನಾ ಮಂಡಳಿಯನ್ನು ಇಟ್ಕೊಂಡು ಸರ್ಕಾರವನ್ನು ನಡೆಸ್ತಿದ್ದಾರೆ. ಆ ಕಾರಣಕ್ಕೆ ಅವರು ವಿಫಲರಾಗಿದ್ದಾರೆ. ಯಡಿಯೂರಪ್ಪ ಕೂಡ ಅಷ್ಟೇ. ವಿಶ್ವನಾಥ್ ಅವರು ಮೊನ್ನೆ ಎಲ್ಲೋ ಹೇಳಿದಾಗೆ, ಎಸ್, ಅವರಿಗೆ ವಯಸ್ಸಾಗಿದೆ ಪಾಪ, ನಾವು ಟೀಕೆ ಮಾಡಬಾರ್ದು. ಆದರೆ ಅವರು ಅಧಿಕಾರ ನಡೆಸುವ ಶಕ್ತಿ ಇಲ್ಲ. ಅವರು ಸುತ್ತಮುತ್ತಲೂ ಎಲ್ಲರೂ ಕೂಡ ಮಿಡ್ಲ್ ಮ್ಯಾನ್ಗಳು ಸೇರ್ಕೊಂಡಿದ್ದಾರೆ, ವ್ಯವಹಾರಸ್ಥರು ಸೇರ್ಕೊಂಡಿದ್ದಾರೆ. ಕೇಂದ್ರ ಈ ರಾಜ್ಯ ಎರಡದ ಸ್ಥಿತಿ ಹೀಗಾಗಿದೆಯಲ್ಲ, ಇಂಥ ಸ್ಥಿತಿಯಲ್ಲಿ ಜನಸಾಮಾನ್ಯರನ್ನು ರಕ್ಷಿಸುವವರು ಯಾರು? ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸುವವರು ಯಾರು? ಯಾರು ಕಾಯುವವರು ಗೊತ್ತಿಲ್ಲ. ಇವರು ನಂಬುವ ರಾಮನು ಕೂಡ ಇವರನ್ನ ರಕ್ಷಿಸಲಾರ ಅಂತ ಹೇಳ್ತಾ ಇವತ್ತಿನ ಈ ವಿಶ್ಲೇಷಣೆಯನ್ನು ಮುಗಿಸ್ತೀರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.